Hello, hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇವಲ 3 ಗ್ರಾಮಿಂದ ಇರೋ ನೆಕ್ಲೆಸ್ ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ನೆಕ್ಲೆಸ್, ಹಾಗೆ ರೆಡ್ ಸ್ಟೋನ್ ಕೂಡ ಇದೆ. ನೋಡಿ, ತುಂಬಾ ಬ್ಯೂಟಿಫುಲ್ ಇದೆ. ಸಿಂಪಲ್ ಲೈಟ್ ವೆಯ್ಟ್ ನೆಕ್ಲೆಸ್ ಜೊತೆಗೆ ಎರಡು ಚಾಂದ್ಬಲಿ ಇಯರಿಂಗ್ಸ್ ಕೂಡ ಇದೆ. ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಎರಡು ಸೇರಿ ನಿಮಗೆ ಕೇವಲ 9 ಗ್ರಾಮ್ಗೆ ಸಿಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ, 16 ಗ್ರಾಮ್ ಇರುವಂಥ ಪಿಂಕ್ ಸ್ಟೋನ್ಗಳಿರೋ ನೆಕ್ಲೆಸ್ ನೋಡಿ. ತ್ರೀ ಎಳೆಗಳು ಇರುವಂಥದ್ದು, ಹಾಗೆ ವೈಟ್ ಸ್ಟೋನ್ಗಳು ಕೂಡ ಇದೆ, ಹಾಗೆ ಇಯರಿಂಗ್ಸ್ ಕೂಡ ಇದೆ ನೋಡಿ. ತುಂಬಾನೇ ಬ್ಯೂಟಿಫುಲ್ ಡಿಸೈನ್ ಇಯರಿಂಗ್ಸ್ ಮತ್ತು ನೆಕ್ಲೆಸ್ ಸೇರಿ ನಿಮಗೆ 16 ಗ್ರಾಮ್ಗೆ ಸಿಗುತ್ತೆ. ಫಂಕ್ಷನ್ಸ್, ಪಾರ್ಟಿ ವೇರ್ಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೆಕ್ಸ್ಟ್ ನೋಡಿ, ರೆಡ್ ಸ್ಟೋನ್ಗಳಿಂದ ಲೀವ್ಸ್ ಡಿಸೈನಲ್ಲಿ ಮಾಡಿರುವಂಥ ಕಲೆಕ್ಷನ್ಸ್, ಹಾಗೆ ಕಿವಿ ತುಂಬ ಕಾಣೋ ಅಗಲವಾದ ಇಯರಿಂಗ್ಸ್ ಕೂಡ ಇದೆ ನೋಡಿ. ಎಷ್ಟು ಸಿಂಪಲ್ ಲೈಟ್ ವೇಟ್ 9 ಗ್ರಾಮ್ ಇರುವಂಥ ಕಲೆಕ್ಷನ್ಸ್ ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಇಯರಿಂಗ್ಸ್ ಮತ್ತು ನೆಕ್ಲೆಸ್ ಎರಡರಿಂದ ನಿಮಗೆ 9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಪಿಂಕ್ ಸ್ಟೋನ್ ಇರೋ ಹಾಗೆ ಕೆಳಗಡೆ ವೈಟ್ ಪರ್ಲ್ಗಳಿರುವಂಥ ನೆಕ್ಲೆಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಇಯರಿಂಗ್ಸ್ ಕೂಡ ಇದೆ ನೋಡಿ, ತುಂಬಾನೇ ಮುದ್ದಾಗಿರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 11.3 ಗ್ರಾಮ್. ಇಯರಿಂಗ್ಸ್ ಮತ್ತು ನೆಕ್ಲೆಸ್ ಎರಡು ಸೇರಿ ಇಷ್ಟಿರುತ್ತೆ. ಎಲ್ಲ ಫಂಕ್ಷನ್ಸ್, ಪಾರ್ಟಿ ವೇರ್ ಕೂಡ ಮಾಡ್ಬೋದು. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನ್ ಇರೋ ನೆಕ್ಲೆಸ್ ಕೂಡ ಇದೆ ನೋಡಿ. ಹಾಗೆ ಇದರ ವೆಯ್ಟ್ ಬಂದು ನಿಮಗೆ 8.4 ಗ್ರಾಮಲ್ಲಿ ಸಿಗುವಂಥದ್ದು, ನೋಡ್ತಿದ್ದೀರಲ್ಲ. ನೆಕ್ಸ್ಟ್ ನೋಡಿ, ಸಿಂಪಲ್ ಲೈಟ್ ವೆಯ್ಟ್ ಡಿಸೈನ್ ಹಾಗೆ ಬಂದು ಗ್ರೀನ್ ಎಮರಾಲ್ಡ್ ಸ್ಟೋನ್ ಇದೆ, ಹಾಗೆ ಸ್ಟೋನ್ ಇಯರಿಂಗ್ಸ್ ಕೂಡ ಇದೆ. ಇವೆರಡರಿಂದ ನಿಮಗೆ ಕೇವಲ 8 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಪಾರ್ಟಿ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ಹಾಗೆ ಇದು ಎಷ್ಟು ಮುದ್ದಾಗಿದೆ, ಲಕ್ಷ್ಮೀ ಕಾಸುಗಳಿಂದ ಹಾಗೆ ಗೋಲ್ಡ್ ಗುಂಡು ಹಾಗೆ ಕೋರಲ್ ಬೀಡ್ಗಳಿಂದ ಮಾಡಿರೋ ಬ್ಯೂಟಿಫುಲ್ ಡಿಸೈನ್ ನೆಕ್ಲೆಸ್. ಇಯರಿಂಗ್ಸ್ ಕೂಡ ಇದೆ ನೋಡಿ. ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಇವೆರಡರಿಂದ ನಿಮಗೆ 9 ಗ್ರಾಮ್ಗೆ ಸಿಗುವಂಥದ್ದು. ನೆಕ್ಸ್ಟ್ ನೋಡಿ, 8 ಟು 10 ಗ್ರಾಮಲ್ಲಿ ಇರುವಂಥ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳು, ಎಷ್ಟು ಬ್ಯೂಟಿಫುಲ್ ಡಿಸೈನ್ ಇರುವಂಥದ್ದು. ಇಯರಿಂಗ್ಸ್ಗಳು ಕೂಡ ಇದೆ. ತುಂಬಾ ಸಿಂಪಲ್ ಲೈಟ್ ವೇಟ್ಗಳು ಕೇವಲ ನಿಮಗೆ 8 ಟು 10 ಗ್ರಾಮ್ಗೆ ಸಿಗುತ್ತೆ, ನೋಡಿದ್ರಲ್ಲ. ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಲಕ್ಷ್ಮಿ ಪೆಂಡೆಂಟ್ ಇರೋ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ಗಳಿವೆ. ಹಾಗೆ ನೆಕ್ಲೆಸ್ ವೈಟ್ ಬೀಡ್ಗಳಿಂದ ಎರಡು ಏಳು ಎಳೆಗಳಿರುವಂಥದ್ದು ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ಇದು ನಿಮಗೆ ಕೇವಲ ಇಯರಿಂಗ್ಸ್, ನೆಕ್ಲೆಸ್ ಎರಡು ಸೇರಿ 12 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಪಾರ್ಟಿ ಫಂಕ್ಷನ್ ವೇರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನೋಡಿ, 25 ಗ್ರಾಮಲ್ಲಿ ಇರೋ ಸಿಂಪಲ್ ಡಿಸೈನ್ ಇರುವಂಥ ಸ್ಟೋನ್ ಪೆಂಡೆಂಟ್ ಇಯರಿಂಗ್ಸ್ ಇರುವಂಥ ಕಲೆಕ್ಷನ್ಸ್ ನೋಡ್ತಿದ್ದೀರಲ್ಲ. ಹಾಗೆ ಕೆಳಗಡೆ ಗೋಲ್ಡ್ ಬಾಲ್ಗಳು ಸಹ ನೋಡ್ತಿದ್ದೀರಲ್ಲ. ಇದರ ವೆಯ್ಟ್ ಬಂದು ನಿಮಗೆ 25 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಕಲರ್ ಸ್ಟೋನಲ್ಲಿ ಮಾಡಿರುವಂಥ ನೆಕ್ಲೆಸ್ ಮತ್ತು flower design green stone earrings ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಇದರ ವೆಯ್ಟ್ ಬಂದು ನಿಮಗೆ 26 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಪಾರ್ಟಿ ಫಂಕ್ಷನ್ ವೇರ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಮತ್ತೊಂದು ಡಿಸೈನ್, ತ್ರೀ ಎಳೆಗಳಿರೋ ಪರ್ಲ್ ಇರುವಂಥ ನೆಕ್ಲೆಸ್, ಹಾಗೆ ಪರ್ಲ್ ಎಳೆಗಳು ಎಡ್ಜ್ ಒಂದು ಎಡ್ಜ್ ಬಂದು ಲಕ್ಷ್ಮಿ ಡಿಸೈನ್ ಇದೆ, ನೋಡ್ತಿದ್ದೀರಲ್ಲ. ಹಾಗೆ ರಾಮ್ಲೀಲಾ ಇಯರಿಂಗ್ಸ್ ಕೂಡ ಇದೆ ನೋಡಿ. ಇವೆರಡರ ವೆಯ್ಟ್ ಬಂದು ನಿಮಗೆ 16 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ರೂಬಿ ರೆಡ್ ಬೀಡ್ ಮತ್ತು ವೈಟ್ ಪರ್ಲ್ಗಳಿಂದ ಮಾಡಿರೋ ಬ್ಯೂಟಿಫುಲ್ ನೆಕ್ಲೆಸ್ ಡಿಸೈನ್ ತುಂಬಾ ಲೈಟ್ ವೆಯ್ಟ್ ಇದೆ. ಇಯರಿಂಗ್ಸ್ ಕೂಡ ಬ್ಯೂಟಿಫುಲ್ ಆಗಿದೆ.
ವೆಯ್ಟ್ ಬಂದು ನಿಮಗೆ ತುಂಬಾ ಕಡಿಮೆ ಕಡಿಮೆ ಗ್ರಾಮ್ಗೆ ಸಿಗುತ್ತೆ. ಇದರ ವೆಯ್ಟ್ ಬಂದು 3.9 ಗ್ರಾಮಲ್ಲಿ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಎರಡು ಎಳೆ ಎಮರಾಲ್ಡ್ ಗ್ರೀನ್ ಸ್ಟೋನಲ್ಲಿ ವೈಟ್ ಸ್ಟೋನ್ಗಳಿಂದ ಮಾಡಿರುವಂಥ ಇಯರಿಂಗ್ಸ್ ಮತ್ತು ನೆಕ್ಲೆಸ್. ಎಷ್ಟು ಗ್ರ್ಯಾಂಡ್ ಲುಕ್ ಕಲೆಕ್ಷನ್ಸ್ಗಳು. ಇವು ಕೇವಲ ನಿಮಗೆ 14 ಗ್ರಾಮ್ಗೆ ಸಿಗುವಂಥದ್ದು. ಎಲ್ಲ ಪಾರ್ಟಿ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಆ್ಯಂಡ್ ಯೆಲ್ಲೋ ಪರ್ಲ್ಗಳಿಂದ ಮಾಡಿರುವಂಥ ಎರಡು ಎಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್. ಹಾಗೆ ಇಯರಿಂಗ್ಸ್ ಕೂಡ ಎಳೆಗಳ ರೀತಿಯಲ್ಲಿ ಬ್ಯೂಟಿಫುಲ್ ಆಗಿದೆ. ತುಂಬಾ ಮುದ್ದಾಗಿ ಸಿಂಪಲ್ ಲೈಟ್ ವೆಯ್ಟ್ ಕಲೆಕ್ಷನ್ಸ್. ಇವೆರಡರಿಂದ ನಿಮಗೆ ಕೇವಲ 16 ಗ್ರಾಮ್ಗೆ ನೋಡಿ, ಫೋರ್ ಎಳೆಗಳಿಂದ ಪರ್ಲ್ಗಳಿಂದ ಮಾಡಿರೋ ಹಾಗೆ ರೆಡ್ ಸ್ಟೋನ್ ಅಗಲವಾಗಿರೋ ಪೆಂಡೆಂಟ್ ಕೂಡ ಇದೆ ನೋಡಿ. ಹಾಗೆ ಅಗಲವಾದ ಸ್ಟೋನ್ ಇಯರಿಂಗ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡೋ ಕಲೆಕ್ಷನ್ಸ್. ಎಲ್ಲ ಪಾರ್ಟಿ ಫಂಕ್ಷನ್ಸ್ಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದರ ವೆಯ್ಟ್ ಬಂದು 28 ಗ್ರಾಮ್ಗೆ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೋರಲ್ ಬೀಡ್ಗಳಿಂದ ಮಾಡಿರುವಂಥ ಬ್ಯೂಟಿಫುಲ್ ಕಲೆಕ್ಷನ್ಸ್. ಹಾಗೆ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ ನೋಡಿ. ಹಾಗೆ ಇಯರಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಕೋರಲ್ ಬೀಡ್ಸ್ಗಳಲ್ಲಿ ಮಾಡಿರುವಂಥದ್ದು. ಹಾಗೆ ಮಧ್ಯೆ ಎಲಿಫೆಂಟ್ ಡಿಸೈನ್ ಕೂಡ ಇದೆ ನೋಡಿ. ಇದರ ವೆಯ್ಟ್ ಒಂದು ಕೇವಲ ನಿಮಗೆ ಎರಡರಿಂದ ಸೇರಿ 10 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಲೆಕ್ಷನ್. ಪರ್ಲ್ಸ್ಗಳಿರೋ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಇರೋ ಹಾಗೂ ಬ್ಯೂಟಿಫುಲ್ ಕಲೆಕ್ಷನ್ಸ್. ಹಾಗೆ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಕೂಡ ಇದೆ ನೋಡಿ. ಎಷ್ಟು ಲೈಟ್ ವೆಯ್ಟ್ ಬ್ಯೂಟಿಫುಲ್ ಕಲೆಕ್ಷನ್. ಇದರ ವೆಯ್ಟ್ ಬಂದು 25 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಪಾರ್ಟಿ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಎಷ್ಟು ಸಿಂಪಲ್ ಪ್ಲೈನ್ ಡಿಸೈನ್ ಇರೋ ಹಾಗೆ ಕೆಳಗಡೆ green and pink ruby beads ಕೂಡ ಇದೆ. ಹಾಗೆ ಇಯರಿಂಗ್ಸ್ ನೋಡಿ, beautiful half jhumkas, green and pink ruby use ಮಾಡಿ ಮಾಡಿರುವಂಥ ಕಲೆಕ್ಷನ್ಸ್. ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದರ ವೆಯ್ಟ್ ಬಂದು ನಿಮಗೆ 13 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಫಂಕ್ಷನ್ಸ್ಗೂ ಪಾರ್ಟಿ ವೇರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನೋಡಿ, beautiful mango design, Lakshmi design ಇರೋ ಹಾಗೆ ಗ್ರೀನ್ ಆ್ಯಂಡ್ ಪಿಂಕ್ ರೂಬಿ ಬೀಡ್ಗಳಿರುವಂಥ ತುಂಬಾ ಚೆನ್ನಾಗಿದೆ. ಜಾಸ್ತಿ ಟ್ರೆಂಡ್ಸಲ್ಲಿ ಇರುವಂಥ ಹಾಗೆ antique jhumkas design, jhumkas and necklace design ಎರಡು ಸೇರಿ ನಿಮಗೆ 25 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಫಂಕ್ಷನ್ಸ್ ಪಾರ್ಟಿ ವೇರ್ಗೂ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ನೆಕ್ಸ್ಟ್ ನೋಡಿ, ಈಗ ನೋಡಿದ್ವಲ್ಲ, same but simple light weight ಇರುವಂಥ ಮ್ಯಾಂಗೋ ಡಿಸೈನ್ ಇರೋ ಬ್ಯೂಟಿಫುಲ್ ಕಲೆಕ್ಷನ್ಸ್. ಹಾಗೆ ಹಾಫ್ ಜುಮ್ಕಾಸ್ ಕೂಡ ಇದೆ ನೋಡಿ. ಇವೆರಡು ಸೇರಿ ನಿಮಗೆ 15 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಫಂಕ್ಷನ್ಸ್ಗೂ ಪಾರ್ಟಿ ವೇರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಸ್ಕೈ ಬ್ಲೂ ಬೀಡ್ಗಳಿಂದ ಮಾಡಿರೋ ಹಾಗೆ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಇರೋ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇಯರಿಂಗ್ಸ್ಗಳ ನೋಡಿ, ತುಂಬ ಅಗಲವಾಗಿರೋ ಫ್ಲವರ್ ಡಿಸೈನ್ ಸ್ಟಡ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ನೆಕ್ಲೆಸ್ ಅಂಡ್ ಇಯರಿಂಗ್ಸ್ ಎರಡು ಸೇರಿ ನಿಮಗೆ 20 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯಾಕ್ ಗೋಲ್ಡ್ ಬೀಡ್ಗಳಿಂದ ಮಾಡಿರೋ ಹಾಗೆ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಇರೋ ಬ್ಯೂಟಿಫುಲ್ ಡಿಸೈನ್ ನೆಕ್ಲೆಸ್ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ಆಂಟಿಕ್ ಜುಮ್ಕಾಸ್ ಕೂಡ ಇದೆ ನೋಡಿ. ಇವೆರಡು ನಿಮಗೆ 17 ಗ್ರಾಮ್ಗೆ ಸಿಗುವಂಥದ್ದು. ಎಲ್ಲ ಫಂಕ್ಷನ್ಸ್ ಪಾರ್ಟಿ ವೇರ್ಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ಇದು ನೋಡಿ, ಲಾಂಗ್ ಹಾರ ವೈಟ್ ಬೀಡ್ಗಳಿಂದ. ಇವೆಲ್ಲ ಸೇರಿ ನಿಮಗೆ 15 ಗ್ರಾಮ್ಗೆ 50 ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಡಿಮೆ ಗ್ರಾಮಲ್ಲಿರೋ ನೆಕ್ಲೆಸ್ ಸೆಟ್ಗಳ ಕಲೆಕ್ಷನ್ಸ್ಗಳನ್ನ. ಈ ಶಾಪ್ ಒಂದು ಜ್ಯುವೆಲ್ರಿ ಶಾಪ್. ಅಡ್ರೆಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಗತ್ಯ ಇದ್ದರೆ ವಿಸಿಟ್ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು.